Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಒಂದು ಗ್ಯಾಂಗ್ ರೇಪ್ ಆಗಿತ್ತು. ಆ ಗ್ಯಾಂಗ್ ರೇಪ್ನ 7 ಆರೋಪಿಗಳನ್ನು ಇದೀಗ ಗಡೀಪಾರು ಮಾಡಲಾಗಿದೆ. ಒಂದು ವರ್ಷ ಯಾದಗಿರಿ ಜಿಲ್ಲೆಗೆ ಗಡೀಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಹಾವೇರಿ ಜಿಲ್ಲೆಯ ಸವಣೂರಿನ ಉಪ ವಿಭಾಗಾಧಿಕಾರಿ ಶುಭಂ ಶುಕ್ಲಾ ಆದೇಶವನ್ನು ಹೊರಡಿಸಿದ್ದಾರೆ. ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ 2024ರ ಜನವರಿಯಲ್ಲಿ ಒಂದು ಘಟನೆ ಆಗಿತ್ತು. ಆ ಘಟನೆಯ 7 ಆರೋಪಿಗಳನ್ನು ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸವಣೂರಿನ ಉಪವಿಭಾಗಾಧಿಕಾರಿ ಶುಭಾಂ ಶುಕ್ಲಾ ಆದೇಶವನ್ನು ಹೊರಡಿಸಿರೋದು. ಷರತ್ತನ್ನ ವಿಧಿಸಿ ಆದೇಶವನ್ನು ಹೊರಡಿಸಿದ್ದಾರೆ ಸವಣೂರು ಎಸಿ. ಹಾನಗಲ್ನ ಅಕ್ಕಿ ಆಲೂರಿನ 4ರ ಕ್ರಾಸ್ ಬಳಿ ಈ ಗ್ಯಾಂಗ್ ರೇಪ್ ಆಗಿತ್ತು. 2024ರ ಜನವರಿ 11ರಂದು ಈ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದ ಪ್ರಮುಖ 7 ಆರೋಪಿಗಳಿದ್ದರು ಈ ಪ್ರಕರಣದಲ್ಲಿ. ಅವರನ್ನ ಯಾದಗಿರಿ ಜಿಲ್ಲೆಗೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸವಣೂರಿನ ಉಪವಿಭಾಗಾಧಿಕಾರಿಗಳಿಂದ ಆದೇಶವನ್ನು ಹೊರಡಿಸಲಾಗಿದೆ. ಒಂದು ವರ್ಷ 2024ರ ಜನವರಿಯಲ್ಲಿ ಈ ಘಟನೆ ಆಗಿತ್ತು. ಪೊಲೀಸ್ ನೈತಿಕ ಪೊಲೀಸ್ಗಿರಿಯ ಪ್ರಕರಣ ಇದು. ಅದಾದ ನಂತರ ದೊಡ್ಡ ಮಟ್ಟದಲ್ಲಿ ಇದರ ಬಗ್ಗೆ ಚರ್ಚೆಗಳಾಗಿತ್ತು. ಆರೋಪಿಗಳನ್ನು ಜೈಲಿಗೆ ಕಳಿಸಲಾಗಿತ್ತು. ಅವರು ರಾಜಾರೋಷವಾಗಿ ಹೊರಗಡೆ ಬಂದಿದ್ದರು. ಇದೀಗ 7 ಆರೋಪಿಗಳು ಅಫ್ತಾಬ್ ಚಂದನಕಟ್ಟಿ, ಮದರ್ಸಾಬ್ ಮಂಡಕ್ಕಿ, ಮಹಮ್ಮದ್ ಸಾದಿಕ್ ಅಗಸಿಮನಿ, ರಿಯಾಜ್ ಸಾವಿಕೆರೆ, ಸಮೀವುಲ್ಲಾ ಲಾಲನವರ್, 6ನೇ ಆರೋಪಿಯಾದ ಶೋಯಿಬ್ ಮುಲ್ಲಾ, ತೌಸಿಫ್ ಅಹ್ಮದ್ ಇವರೆಲ್ಲರನ್ನೂ ಕೂಡ ಗಡೀಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ MD Hanagi phone ಸಂಪರ್ಕದಲ್ಲಿದ್ದಾರೆ. ಹಣಗಿ, ಈ ಹಿಂದೆ ಈ ಆರೋಪಿಗಳೆಲ್ಲ ಜೈಲಿಂದ ಹೊರಗಡೆ ಬಂದಾಗ ಒಂದು ರಾಜಾರೋಷವಾಗಿ ಮೆರವಣಿಗೆ ಮಾಡಿದ್ರು. ಸಾಕಷ್ಟು ವ್ಯಾಪಕವಾದಂಥ ಆಕ್ರೋಶ ಕೇಳಿ ಬಂದಿತ್ತು ಇವರ ವಿರುದ್ಧ. ಇದೀಗ ಗಡೀಪಾರು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ.
ಎಸ್ ಪ್ರವೀಣ್, ಅಂದ್ರೆ ಜನವರಿ 2024 ಜನವರಿ 11ರಂದು ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಆಗಿ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಜೊತೆಗೆ 19 ಆರೋಪಿಗಳನ್ನ ಹಾವೇರಿ ಜಿಲ್ಲಾ ಪೊಲೀಸರು ವಶಕ್ಕೆ ಪಡೆದು ಈಗಾಗಲೇ ಅವರನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ಇವರಿಗೆ ಬೇಲು ಸಹ ಸಿಕ್ಕಿತ್ತು. ಬೇಲು ಸಿಕ್ಕಂತಹ ಸಂದರ್ಭದಲ್ಲಿ ಕಾರ್ನಲ್ಲಿ ರಾಜಾರೋಷವಾಗಿ ಹೋಗಿ ಮತ್ತೆ ಏನಂದ್ರೆ ಹಾವೇರಿ ಜಿಲ್ಲಾ ಪೊಲೀಸರು ಮತ್ತೆ ಅವರನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಆರೋಪಿಗಳು ಏನಂದ್ರೆ ಅಕ್ಕಿಆಲೂರು 4ನೇ ಕ್ರಾಸ್ ಬಳಿ ಏನಂದ್ರೆ ಒಂದು ಯುವತಿಯ ಮೇಲೆ ನಿರಂತರವಾಗಿ ಗ್ಯಾಂಗ್ ರೇಪ್ ಮಾಡಿದ್ರು ಅನ್ನುವಂತ ಮಾಹಿತಿ ಹಿನ್ನೆಲೆ ಇವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಜೊತೆಗೆ ಇವರೇನಾದ್ರೆ ಹಾನಗಲ್ ತಾಲೂಕಿನಲ್ಲಿ ಇದ್ರೆ ಮತ್ತೆ ಇದೇ ರೀತಿಯಾದಂತಹ ಪ್ರಕರಣಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಸವಣೂರು ಈ ಎಸಿ ನ್ಯಾಯಾಲಯಕ್ಕೆ SP ಆದಂತಹ ಯಶೋಧ ವಂತಕೋಡಿ ಅವರು ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸವಣೂರು ಉಪ ವಿಭಾಗಾಧಿಕಾರಿಯಾದಂತಹ ಶುಭಂ ಶುಕ್ಲಾ ಅವರು ಆದೇಶವನ್ನ ಮಾಡ್ತಾರೆ. ಪ್ರಮುಖವಾಗಿ ಈ 7 ಜನ ಆರೋಪಿಗಳನ್ನ ಯಾದಗಿರಿ ಜಿಲ್ಲೆಗೆ ಗಡಿಪಾರು ಮಾಡಬೇಕು. ಜೊತೆಗೆ ಅವರ ಕೋರ್ಟ್ ಯಾವುದೇ ರೀತಿಯಾದಂತಹ ಮುದ್ದತುಗಳು ಸಹ ಇದ್ರೆ ಏನಂದ್ರೆ ನೇರವಾಗಿ ಗದಗ ನವಲಗುಂದ ಮಾರ್ಗವಾಗಿ ಹಾವೇರಿಯನ್ನ ಪ್ರವೇಶ ಮಾಡಬೇಕು. ಯಾವುದೇ ಕಾಲಕ್ಕೂ ಹಾನಗಲ್ ತಾಲೂಕಿನಲ್ಲಿರ್ತಕ್ಕಂಥ ಅಕ್ಕಿಹಾಲು ಗ್ರಾಮಕ್ಕೆ ಹೋಗೋದಿಲ್ಲ. ಜೊತೆಗೆ ಹಾನಗಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಯಾರೂ ಸಹ ಹೋಗ್ಬಾರ್ದು ಅನ್ನುವಂತ ರೀತಿಯಲ್ಲಿ ಆದೇಶವನ್ನು ಅವರು ಹಾಕಿದ್ದಾರೆ. ಜೊತೆಗೆ ಈ ಗ್ಯಾಂಗ್ರೇಪ್ ಪ್ರಕರಣದಲ್ಲಿ ಈ ಆರೋಪಿಗಳು A1 ಆಗಿರ್ತಾರೆ, A2 ಆಗಿರ್ತಾರೆ, A7 ವರೆಗೂ ಏನಂದ್ರೆ ಈ ಆರೋಪಿಗಳನ್ನ ಈಗ ಗ್ಯಾಂಗ್ರೇಪ್ ಆರೋಪಿಗಳನ್ನ ಈಗ ಗಡಿಪಾರು ಮಾಡುವುದರ ಜೊತೆಗೆ ಮತ್ತೆ ಕಾನೂನಿನ ಅರಿವನ್ನು ಮೂಡಿಸಬೇಕು. ಜೊತೆಗೆ ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಪ್ರಕರಣಗಳು ಮತ್ತೆ ಆಗ್ಬಾರ್ದು ಆ ಭಾಗದಲ್ಲಿ ಅನ್ನುವಂತ ಹಿನ್ನೆಲೆಯಲ್ಲಿ ಈಗಾಗಲೇ AC ಅವರಾಗಿರ್ಬೋದು, ಜೊತೆಗೆ SP ಅವರಾಗಿರ್ಬೋದು ಈ ಒಂದು ಪ್ರಕರಣ ಈ ಒಂದು ಆದೇಶಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಏನಂದ್ರೆ ಈ ಪ್ರಕರಣಗಳು ಯಾವುದೇ ರೀತಿ ಆಗ್ಬಾರ್ದು ಅನ್ನುವಂತ ರೀತಿಯಲ್ಲಿ ಇರ್ತಕ್ಕಂಥದ್ದು ಈಗ.
ಓಕೆ ಹಣಗಿ, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.